ಕಂಚಿ ಕಾಮಾಕ್ಷಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕಂಚಿ ಕಾಮಾಕ್ಷಿ ದೇವಸ್ಥಾನದ ಬಗ್ಗೆ ಕೆಲವು ಒಂದು ಕಿರುಮಾತುಗಳಲ್ಲಿ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಈ ಒಂದು ದೇವಸ್ಥಾನ ಏನಿದೆ, ಐದು ಎಕರೆ ವಿಸ್ತೀರ್ಣವನ್ನು ಇದು ಹೊಂದಿದೆ. ಹಾಗೆ ನಾಲ್ಕು ಗೋಪುರಗಳನ್ನು ಇದು ಹೊಂದಿದೆ, ಪ್ರವೇಶ ದ್ವಾರವಾಗಿ ಇದು ಹೊಂದಿದೆ. ಹಾಗೆ ಮಧ್ಯದಲ್ಲಿ ಚಿನ್ನದಿಂದ ಲೇಪಿತವಾಗಿರುವಂತಹ ಗೋಪುರ ಕೂಡ ಗರ್ಭಗುಡಿಯದ್ದು ಇದು ಹೊಂದಿದೆ. ಹಾಗೆ ಇಲ್ಲಿನ ಮುಖ್ಯ ದೇವರು ಕಾಮಾಕ್ಷಿ ಅಮ್ಮನವರು. ಈ ಒಂದು ದೇವಸ್ಥಾನಕ್ಕೆ ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ. ಈ ಒಂದು ಪುರಾತನ ದೇವಸ್ಥಾನ ಪೂಜ್ಯರಾದ ಆದಿಶಂಕರಾಚಾರ್ಯರೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದೆ. ಇಲ್ಲಿ ಇವರು ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿದರು ಎಂದು ನಂಬಲಾಗಿದೆ. ಇಲ್ಲಿರುವಂತಹ ದೇವಿಯು ಸರಸ್ವತಿ ಮತ್ತು ಪಾರ್ವತಿಯಾಗಿ ತನ್ನ ಕಣ್ಣುಗಳಾಗಿ ಹೊಂದಿದ್ದು, ಕಂಚಿಯನ್ನು ಕಾಮಾಕ್ಷಿ ದೇವತೆಯಾಗಿ ಈಕೆ ಆಳುತ್ತಿದ್ದಾಳೆ. ಕಾಮಾಕ್ಷಿ ದೇವಿಯು ಮೂಲತಃ ಉಗ್ರ ಸ್ವರೂಪಿಣಿ ಎಂದು ನಂಬಲಾಗಿತ್ತು. ಶ್ರೀಚಕ್ರವನ್ನು ಸ್ಥಾಪಿಸಿದ ನಂತರ ಆದಿಶಂಕರಾಚಾರ್ಯರು ಆಕೆಯನ್ನು ಶಾಂತ ಸ್ವರೂಪಿಣಿ ಎಂದು ನಿರೂಪಿಸಿದರು. ನೀವೇನು ನೋಡ್ತಾ ಇದ್ದೀರಾ, ಈ ದೇವಿಯು ಕುಳಿತಿರುವಂತಹ ಭಂಗಿ ಕೃಪೆ ಮತ್ತು ಕರುಣೆಯನ್ನು ಸೂಚಿಸುತ್ತದೆ. ಹಾಗೆ ಭಕ್ತರ ಇಷ್ಟಾರ್ಥಗಳನ್ನು ಈಕೆ ನೆರವೇರಿಸ್ತಾಳೆ ಅಂತ ಕೂಡ ನಂಬಲಾಗಿದೆ. ಈ ದೇವಸ್ಥಾನವು ಹದಿನೆಂಟು ಅಷ್ಟದಶ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ ಸ್ನೇಹಿತರೆ. ಶ್ರೀಚಕ್ರದ ಆಶೀರ್ವಾದವನ್ನು ಪಡೆಯಲು ಭಕ್ತರು ಇಲ್ಲಿಗೆ ಸಾಲು ಸಾಲಾಗಿ ಬರ್ತಾ ಇರ್ತಾರೆ. ಹಾಗೆ ಈ ಒಂದು ದೇವಸ್ಥಾನ ಏನಿದೆ, ಚೋಳರು, ಪಲ್ಲವರು ಮತ್ತು ವಿಜಯನಗರ ಅರಸರು ಸೇರಿದಂತೆ ವಿವಿಧ ರಾಜವಂಶಸ್ಥರ ಆಳ್ವಿಕೆಯಲ್ಲಿ ಇದು ಹಲವಾರು ನವೀಕರಣ ಹಾಗೆ ವಿಸ್ತರಣೆಯನ್ನು ಕೂಡ ಇದು ಒಳಗಾಗಿದೆ. ಈ ಒಂದು ದೇವಸ್ಥಾನಕ್ಕೆ ಐದೂವರೆಯಿಂದ ಹನ್ನೆರಡು ಗಂಟೆವರೆಗೂ ದೇವಸ್ಥಾನದ ಬಾಗಿಲು ತೆಗೆದಿರ್ತಾರೆ. ಹಾಗೆ ನಾಲ್ಕರಿಂದ ಎಂಟರವರೆಗೆ ಇಲ್ಲಿಗೆ ಪ್ರವೇಶ ಇರುತ್ತೆ. ಇದು ಒಂದು ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.